ನವಿಲ್ ನಿರ್ಮಾಣ ಮಾಡಿದ್ದಾರೆ, ಸುಂದರವಾಗಿದೆ.
ಹಾಯ್ ವೀಕ್ಷಕರೇ, ಇಂದಿನ ವಿಡಿಯೋ ಫ್ಲವರ್ ಶೋ ವಿಡಿಯೋ ಹಾಕಿದೆ. ಆ ವಿಡಿಯೋದ ಮುಂದುವರೆದ ಭಾಗ ಇದು, ಮುಂದುವರೆದ ದೃಶ್ಯ ಇದು. ಈ ವಿಡಿಯೋ ತುಂಬ ಚೆನ್ನಾಗಿದೆ, ಯಾರು ವಿಡಿಯೋ ನಿಲ್ಲಿಸಬೇಡಿ, ಪೂರ್ತಿ ನೋಡಿ. ತುಂಬ ಅದ್ಧೂರಿಯಾಗಿದೆ ವಿಡಿಯೋ. ಯಾರು ವಿಡಿಯೋ ನೋಡ್ತಾ ಇದ್ದೀರಿ, ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅವರು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬನ್ನಿ ವಿಡಿಯೋ ನೋಡೋಣ ಹೇಗಿದೆ ಫ್ಲವರ್ ಶೋ ಅಂತ. ಮುಂದಿನ ಫ್ಲವರ್ ಶೋ ನೋಡೋಣ. ನೋಡಿ, ನವಿಲು ಹೂವಿನಿಂದನೇ ಅಲಂಕಾರ ಮಾಡಿದ್ದಾರೆ, ಸೃಷ್ಟಿ ಮಾಡಿದ್ದಾರೆ. ಬನ್ನಿ ನೋಡೋಣ ಮುಂದೆ ಏನಿದೆ ಅಂತೇಳಿ. ಸಬ್ಸ್ಕ್ರೈಬ್ ಫ್ರೀಯಾಗಿರ್ತದೆ. ವಿಡಿಯೋ ಕೆಳಗಡೆ ಸಬ್ಸ್ಕ್ರೈಬ್ ಬಟನ್ ಪ್ರೆಸ್ ಮಾಡಿ, ಪಕ್ಕದಲ್ಲಿ ಆಲ್ ಬೆಲ್ ಬಟನ್ ಪ್ರೆಸ್ ಮಾಡಿ, ಮತ್ತು ಆಲ್ ಬಟನ್ ಪ್ರೆಸ್ ಮಾಡಿ. ನಾವು ಹಾಕ್ತಾ ವಿಡಿಯೋಗಳು ಡೈರೆಕ್ಟು ಫಸ್ಟು ನಿಮಗೆ ನೋಟಿಫಿಕೇಷನ್ ಬರ್ತದೆ. ಆದ್ದರಿಂದ ಸಬ್ಸ್ಕ್ರೈಬ್ ಮಾಡಿ. ನೋಡಿ, ಇಲ್ಲೊಂದು ದೇವಾಲಯ ಕಾಣಿಸ್ತಾ ಇದೆ.
ನೋಡಿ, ಶಿವ ದೇವಾಲಯ
ಬನ್ನಿ ಯಾವುದು ದೇವಾಲಯ ನೋಡೋಣ.
ಹೂವಲ್ಲೇ ನಿರ್ಮಾಣ ಮಾಡಿದ್ದಾರೆ, ಸುಂದರವಾಗಿದೆ ಶಿವ ದೇವಾಲಯ.
ಎಷ್ಟು ಸುಂದರವಾಗಿ ನಿರ್ಮಾಣ ಮಾಡಿದ್ದಾರೆ. ಎಲ್ಲ ಹೂವಿನಿಂದನೇ ನಿರ್ಮಾಣ ಮಾಡಿದ್ದಾರೆ ಹೂವನ ದೇವಾಲಯನ. ಶಿವನ ದೇವಾಲಯ ಇದು, ಅದ್ಧೂರಿಯಾಗಿದೆ ನೋಡಿ. ಶಿವಲಿಂಗ ಒಳಗಡೆ, ದೇವಾಲಯದ ಒಳಗಡೆ ಶಿವಲಿಂಗ, ಶಿವಲಿಂಗನ ಮುಂದೆ ನಂದೀಶ್ವರ ಸುಂದರವಾಗಿ ನಿರ್ಮಾಣ ಮಾಡಿದ್ದಾರೆ ನೋಡಿ. ನೋಡ್ಲಿಕ್ಕೆ ಎಷ್ಟು ಆನಂದವಾಗಿದೆ ನೋಡಿ. ಎಲ್ಲ ಹೂವಿನಿಂದನೇ, ಗುಲಾಬಿ ಹೂವಿನಿಂದನೇ ಅಲಂಕಾರ ಮಾಡಿದ್ದಾರೆ. ಅದ್ಭುತ, ಮಹಾನ್ ಅದ್ಭುತ. ನೋಡಿ, ಬಟನ್ಸ್ ಹೂವಿಂದ ನಂದಿ ನಿರ್ಮಾಣ ಮಾಡಿದ್ದಾರೆ.
ನೋಡಿ, ಹೂವಲ್ಲೇ ನಿರ್ಮಾಣ ಮಾಡಿದ್ದಾರೆ ಬಸಪ್ಪನ ಮತ್ತು ಶಿವಲಿಂಗ ಎಷ್ಟು ಸುಂದರವಾಗಿದೆ ದೇವಾಲಯ.
ರೋಜಾ ಹೂವಿನಿಂದ ಶಿವಲಿಂಗ ನಿರ್ಮಾಣ ಮಾಡಿದ್ದಾರೆ.
ಶಿವಲಿಂಗ, ಬಸಪ್ಪ ಎಲ್ಲ ಫ್ಲವರ್ ಎಲ್ಲ ನಿರ್ಮಾಣ ಮಾಡಿದ್ದಾರೆ.
ವಾವ್, ಎಷ್ಟು ಸುಂದರವಾಗಿದೆ ನೋಡಿ. ಪಕ್ಕದಲ್ಲಿ ಇಲ್ಲೊಂದು ಗಂಡು ಬೇರುಂಡ ನಿರ್ಮಾಣ ಮಾಡಿದ್ದಾರೆ.
ನೋಡಿ, ಗಂಡು ಬೇರುಂಡ
ಇದು ಕೂಡ
ಅದು ಕೂಡ ಫ್ಲವರ್ ಎಲ್ಲ ನಿರ್ಮಾಣ ಮಾಡಿದ್ದಾರೆ, ಎಷ್ಟು ಸುಂದರವಾಗಿದೆ
ಬಿಳಿ ಗಂಡು ಬೇರುಂಡ, ರಾಜಲಾಂಛನ ಗಂಡು ಬೇರುಂಡ ಸುಂದರವಾಗಿ ನಿರ್ಮಾಣ ಮಾಡಿದ್ದಾರೆ, ಅದ್ಭುತವಾಗಿದೆ ನೋಡಿ.
ದೇವಾಲಯ.
ವಾವ್, ಇಲ್ಲೊಂದು ದೇವಾಲಯ ನೋಡಿ, ಎಷ್ಟು ಅದ್ಭುತವಾಗಿ ನಿರ್ಮಾಣ ಮಾಡಿದ್ದಾರೆ.
ಹೂವಲ್ಲೇ ಸಂಪೂರ್ಣ ನಿರ್ಮಾಣ ಮಾಡಿದ್ದಾರೆ. ಅಮೋಘ ಆನಂದ ಅದ್ಭುತ
ಬನ್ನಿ ನೋಡೋಣ ಹೇಗಿದೆ ಅಂತ, ಹತ್ರಕ್ಕೆ ಹೋಗಿ ನೋಡೋಣ. ಪೂರ್ತಿ ದೇವಾಲಯನ
ನೋಡಿ.
ಒಂದು ರೌಂಡ್ ತೋರಿಸ್ತೀನಿ ಬನ್ನಿ ನಿಮಗೆ. ಯಾರು ಫ್ಲವರ್ಸ್ ನೋಡೋಕ್ಕಾಗಿಲ್ಲ ಅವರು ಇಲ್ಲೇ ನೋಡಿ ಕಣ್ ತುಂಬ್ಕೊಳ್ಳಿ. ಅದ್ಭುತವಾಗಿದೆ ನೋಡಿ, ಎಷ್ಟು ಸುಂದರವಾಗಿದೆ. ಕಂಬಗಳೆಲ್ಲ ಎಷ್ಟು ಸುಂದರವಾಗಿ ಕೆತ್ತನೆ ಮಾಡಿದ್ದಾರೆ. ವಾವ್, ಬಗೆ ಬಗೆ ಹೂವುಗಳು, ಪರ್ಪಲ್, ವೈಟ್, ಯೆಲ್ಲೋ ನೋಡಿ, ರೆಡ್ಡು, ಎಲ್ಲ ರೀತಿಯ ನೋಡಿ.
ನೋಡಿ ಎಷ್ಟು ಸುಂದರವಾಗಿದೆ
ದೇವಾಲಯದ ಹಿಂಭಾಗ ಬರ್ತಾ ಇದ್ದೀನಿ ನೋಡಿ. ಮೇಲ್ಗಡೆ ಗೋಪುರ, ಮೂರನೇ ಮಾಡಿಯಲ್ಲಿ ಗೋಪುರ ಇದೆ. ತುಂಬ ಸುಂದರವಾಗಿದೆ. ನಿಮಗೋಸ್ಕರ ಒಂದು ರೌಂಡು ಸೆಕ್ಯೂರಿಟಿ ಗಲೇ ಗಲಾಟೆ ಮಾಡಿದ್ರು ಕೂಡ ರಿಕ್ವೆಸ್ಟ್ ಮಾಡಿ ಒಂದು ರೌಂಡು ನಿಮಗೋಸ್ಕರ ಒಳಗಡೆ ಹೋಗ್ಲಿಕ್ಕೆ ಬಿಡ್ತಾ ಇರಲಿಲ್ಲ. ಹಿಂಭಾಗ ಎಲ್ಲ ನೋಡೋಕ್ಕೆ, ವಿಡಿಯೋ ಮಾಡಲಿಕ್ಕೆ ರಿಕ್ವೆಸ್ಟ್ ಮಾಡಿ ನಿಮಗೋಸ್ಕರ ಮಾಡ್ತಾಯಿದ್ದೀನಿ. ನೋಡಿ ಎಷ್ಟು ಸುಂದರವಾಗಿ ಕೆತ್ತನೆ ಮಾಡಿದ್ದಾರೆ. ಅದ್ಭುತ, ಮಹಾನ್ ಅದ್ಭುತ ನಿರ್ಮಾಣ ಮಾಡಿರೋದು, ಕೆತ್ತನೆ ಮಾಡಿರೋದಲ್ಲ. ಕಂಬಗಳು ಮಾತ್ರ ಕೆತ್ತನೆ ಮಾಡಿರೋದು. ಕಂಬಗಳು ಕಲ್ಲಿನ ಕಂಬ ಅಲ್ಲ, ಅದು ಚಿನ್ನದ ಕಂಬ. ಆ ರೀತಿ ಇದೆ, ಚಿನ್ನದ ಕಂಬ ರೀತಿ ಇದೆ ಅದಷ್ಟೇ. ಅದನ್ನು ಥರ್ಮಾಕೋಲಿಂದ ಯಾವ ರೀತಿ ಡಿಸೈನ್ ಮಾಡಿ ಕೆತ್ತನೆ ಮಾಡಿ ನೋಡಿ ನಿಲ್ಲಿಸಿ ಮಾಡಿದ್ದಾರೆ ಕಲಾವಿದರು.
ನೋಡಿ. ಬೆಂಡಲ್ಲಿ ಕಂಬ ನಿರ್ಮಾಣ ಮಾಡಿದ್ದಾರೆ, ಎಷ್ಟು ಸುಂದರವಾಗಿ ಕೆತ್ತನೆ ಮಾಡಿ ನಿರ್ಮಾಣ ಮಾಡಿದ್ದಾರೆ.
ಅಮೋಘವಾಗಿದೆ ಕಂಬ ಕೆತ್ತನೆ. ಏನು ಹಿಂದಿನ ಕಾಲದಲ್ಲಿ ಹಳೆ ದೇವಾಲಯಗಳಲ್ಲಿ ಜಕ್ಕಣಾಚಾರ್ಯರು ಶಿಲ್ಪ ಕೆತ್ತನೆಯನ್ನು ಮಾಡಿ ನಿಲ್ಲಿಸಿದರೆ ದೇವಾಲಯಗಳಲ್ಲಿ ಆ ರೀತಿ ಇದೆ, ಅದ್ಭುತವಾಗಿದೆ ನೋಡಿ. ಬನ್ನಿ, ಮೇಲ್ಗಡೆ ಗೋಪುರ ಯಾವ ರೀತಿ ಕಾಣ್ತದೆ ನೋಡಿ. ಬನ್ನಿ ಮುಂದೆ ಹೋಗೋಣ, ಮುಂದೆ ನೋಡೋಣ ಯಾವ ರೀತಿ ಇದೆ ಅಂತ ದೇವಾಲಯದ ಮುಂದೆ. ನೋಡಿ ಕೆಳಗಡೆ ಹೂವಿನ ಸಾಲುಗಳು, ಚೆಂಡು ಹೂವು, ಬಟನ್ಸ್ ಹೂಗಳು. ನೋಡಿ ರಾಮ ಮಂದಿರ ಅಂತ ಕಾಣಿಸುತ್ತೆ ಇದು, ಅಯೋಧ್ಯೆ ರಾಮ ಮಂದಿರ ಆ ರೀತಿ ಇದನ್ನ ಚಿತ್ರಿಸಿದ್ದಾರೆ, ನಿರ್ಮಿಸಿದ್ದಾರೆ ಕಲಾವಿದರು.
ಅದ್ಭುತ ಸುಂದರವಾಗಿದೆ ನೋಡಿ, ಎಷ್ಟು ಸುಂದರವಾಗಿದೆ.
ಅವ್ರ ಸಾಮರ್ಥ್ಯ, ಅವರ ಕಲಾಗಾರಿಕೆ ಒಂದು ಮೆಚ್ಚುಗೆ ಅವ್ರಿಗೆ. ಎಷ್ಟು ಶ್ರಮ ಹಾಕಿ ನಿರ್ಮಿಸಿರ್ಬೇಕು ಇದನ್ನ, ಅದ್ಭುತವಾಗಿ ನಿರ್ಮಿಸಿದ್ದಾರೆ. ಮೋಸ್ಟ್ಲಿ ಇದು ಯಾವ ದೇವಾಲಯ ಇರ್ಬೋದು ಅಂತ ನಿಮಗೆ ಏನು ಅನ್ನಿಸ್ತದೆ ಕಮೆಂಟ್ ಮಾಡಿ ತಿಳಿಸಿ. ನಮಗೇನೋ ಇದು ರಾಮ ಮಂದಿರ ಇರಬೇಕು ಅನಿಸುತ್ತೆ, ಆ ಚಿತ್ರಣ ಅನಿಸುತ್ತೆ ಇದು. ನಿಮಗೆ ಏನು ಅನ್ನಿಸುತ್ತೆ ಕಮೆಂಟಲ್ಲಿ ತಿಳಿಸಿ. ಇಷ್ಟ ಆಗಿದೆಯಾ ಈ ದೇವಾಲಯ ಅಂತೇಳಿ, ಯಾವ ದೇವಾಲಯ ಅಂತೇಳಿ ತಿಳಿಸಿ. ನೋಡಿ, ಆನಂದ ಪಡಿ, ಕಣ್ ತುಂಬ್ಕೊಳ್ಳಿ. ನೋಡಿ, ಇದು ಮುಂದಿನ ದೇವಾಲಯದ ಮುಂದಿನ ಭಾಗ. ನೋಡಿ, ಮೇಲಿಂದ ಎಷ್ಟು ಸುಂದರವಾಗಿ ಕಾಣಿಸ್ತದೆ ನೋಡಿ. ಎಲ್ಲ ಛಾಯಾಚಿತ್ರಗಳನ್ನು ಕ್ಲಿಕ್ಕಿಸ್ತಾ ಇದ್ದಾರೆ, ಫೋಟೋಗಳನ್ನ ತೆಗೆಸ್ಕೊಳ್ತಾ ಇದ್ದಾರೆ. ಸುಂದರವಾಗಿ ಕಾಣಿಸ್ತಾ ಇದೆ ದೇವಾಲಯ. ನೋಡಿ, ಈ ಕಡೆ ಸೈಡಿಂದ ಯಾಕೆ ಕಾಣಿಸುತ್ತೆ, ಹಿಂಭಾಗ ಅರಮನೆ ಕಾಣಿಸುತ್ತೆ, ಮುಂಭಾಗ ದೇವಾಲಯ ಕಾಣಿಸುತ್ತೆ. ನೋಡಿ, ಹಿಂಭಾಗದಿಂದ ಅದ್ಭುತವಾಗಿ ಕಾಣಿಸುತ್ತೆಲ್ಲ.
ಬಿಸಿಲು ಸಿಕ್ಕಾಪಟ್ಟೆ ಹೊಡಿತಾ ಇದೆ, ಕಣ್ ಬಿಡಕ್ ಆಯ್ತಾ ಇಲ್ಲ, ಅಷ್ಟೊಂದು ಬಿಸಿಲಿದೆ ನೋಡಿ.
ನೋಡಿ, ಅರಮನೆ, ದೇವಾಲಯ, ಶಿವ ದೇವಾಲಯ ಎಲ್ಲ ಹೆಂಗೆ ಕಾಣಿಸುತ್ತೆ ನೋಡಿ. ಜನವೋ ಜನ, ಎಷ್ಟೊಂದು ಜನ ವೀಕ್ಷಣೆಗೆ ಬರ್ತಾ ಇದ್ದಾರೆ. ಎಲ್ಲ ಸಂಭ್ರಮ ಪಡ್ತಿದ್ದಾರೆ ನೋಡಿ, ಆನಂದ ಪಡ್ತಿದ್ದಾರೆ. ಸಬ್ಸ್ಕ್ರೈಬ್ ಫ್ರೀ ಆಗಿರ್ತದೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡೋದ್ರ ಮೂಲಕ ಮತ್ತಷ್ಟು ವೀಡಿಯೋಗಳ ಹಾಕೋಕ್ಕೆ ನಮಗೆ
ನೋಡಿ ಸೂರ್ಯಕಾಂತಿ ಹೂಗಳು.
ಹುಮ್ಮಸ್ಸು ಬರ್ತದೆ. ನೋಡಿ, ಹೂವಿನ ಸಾಲು, ಬಗೆ ಬಗೆಯ ಹೂಗಳು ದೇಶ ವಿದೇಶಗಳಿಂದ ತರಿಸಿ ಯಾವ ರೀತಿ ಫ್ಲವರ್ ಶೋನ ಆಯೋಜನೆ ಮಾಡಿದ್ದಾರೆ. ಇದು ಮೈಸೂರು ಅರಮನೆ ಗ್ರೌಂಡಲ್ಲಿ ನಡೆದ ಹತ್ತನೇ ವಾರ್ಷಿಕ ಫ್ಲವರ್ ಶೋ. ತುಂಬ ಸುಂದರವಾಗಿ ಮಾಡಿದ್ದಾರೆ, ಅದ್ಧೂರಿಯಾಗಿ ಮಾಡಿದ್ದಾರೆ. ನೋಡಿ, ಅಲ್ಲಿ ದೂರದಲ್ಲಿ ಹೃದಯದ ಆಕಾರ ಹೂವಿನಿಂದಲೇ ಅಲಂಕಾರ ಮಾಡಿದ್ದಾರೆ, ಸೃಷ್ಟಿ ಮಾಡಿದ್ದಾರೆ. ಬನ್ನಿ ನೋಡೋಣ. ನೋಡಿ ನೋಡಿ, ವಿವಿಧ ರೀತಿಯ ಬಗೆ ಬಗೆಯ ಹೂಗಳಿಂದ ಅಷ್ಟು ಅದ್ಭುತವಾಗಿ ಅಲಂಕಾರ ಮಾಡಿದ್ದಾರೆ. ಕಣ್ಣಿಗೆ ಮನಮೋಹಕ ದೃಶ್ಯ,
ಈ ಕಡೆ ಕನ್ನಡ ನಾನು ಎಷ್ಟು ಬಂದ ನೋಡು.
ಸೂಪರಾಗಿ ಕಾಣಿಸ್ತದೆ ನೋಡಿ. ನಿಮಗೋಸ್ಕರ ಹೂಗಳನ್ನ ಜೂಮ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ಹೂವಿನ ಸಾಲು, ಹೂವಿನ ಚಿತ್ತಾರ. ಇಲ್ಲಿ ಹೂವಿನಿಂದಲೇ ಯಾವುದೋ ಒಂದು ರೀತಿ ಸ್ತಂಭನ ನಿರ್ಮಾಣ ಮಾಡಿದ್ದಾರೆ, ನೋಡೋಣ ಬನ್ನಿ. ಈ ಸೈನಿಕರಿಗೆ ಮಾಡ್ತಾರಲ್ಲ ಸಮಾಧಿ ಸ್ತಂಭ, ಅದಿರ್ಬೋದು ಭವಿಷ್ಯ ಇದು. ಅಲ್ಲಿ ಏನು ಮಾಹಿತಿ ಇರಲಿಲ್ಲ ನೋಡಿ ಹೇಳಕ್ಕೆ. ನಿಮಗೇನಾದರೂ ಗೊತ್ತಾದರೆ ಕಮೆಂಟ್ ಮಾಡಿ ತಿಳಿಸಿ, ಇದು ಯಾವ ಏನಿರ್ಬೋದು ಅಂತ. ನೋಡಿ, ಕಲರ್ ಕಾಂಬಿನೇಷನ್ ಎಷ್ಟು ಸೂಪರಾಗಿ ಮಾಡಿದ್ದಾರೆ. Yellow, red, white, maroon, purple colour combination ಮಾಡಿದ್ದಾರೆ ನೋಡಿ.
ವೈಟಿನ ಮಧ್ಯದಲ್ಲಿ ಯೆಲ್ಲೋ ರೆಡ್ ಎದ್ದು ಕಾಣುವ ರೀತಿಯಲ್ಲಿ ಮಾಡಿದ್ದಾರೆ. ಎಷ್ಟು ಸುಂದರವಾಗಿ ಮಾಡಿದ್ದಾರೆ. ಅದ್ಭುತ, ಮಹಾನ್ ಅದ್ಭುತ. ವಾವ್, ಎಷ್ಟು ಸುಂದರವಾಗಿದೆ ಅಲ್ವಾ? ಬನ್ನಿ, ಈ ಕಡೆ ಏನಿದೆ ನೋಡೋಣ. ಇಲ್ಲಿ ಮಹಾರಾಜರ ಪುತ್ಥಳಿ ನಿರ್ಮಾಣ ಮಾಡಿದ್ದಾರೆ. ಎಷ್ಟು ಅದ್ಭುತವಾಗಿ ನಿರ್ಮಾಣ ಮಾಡಿದ್ದಾರೆ ನೋಡಿ, ಮನಮೋಹಕ. ಮೈಸೂರು ರಾಜರು, ರಾಜರ ಪುತ್ಥಳಿ, ರಾಜರ ಹೆಸರು ಕೂಡ ಇಲ್ಲೇನು ಹಾಕಿಲ್ಲ, ಗೊತ್ತಿಲ್ಲ. ಯಾ ಇವರು ರಾಜರ ಹೆಸರು ಗೊತ್ತಿದ್ರೆ ಕಮೆಂಟಲ್ಲಿ ತಿಳಿಸಿ, ಯಾರಿಗಾರ ಗೊತ್ತಾಗಿದ್ರೆ. ಕಲಾವಿದ್ರಿಗೊಂದು ನಮನ. ನೋಡಿ ಎಷ್ಟು ಅದ್ಭುತವಾಗಿ ಮಾಡಿದ್ದಾರೆ, ಅದ್ಭುತವಾಗಿ ಚಿತ್ರಿಸಿದ್ದಾರೆ. ವರ್ಷಕ್ಕೊಂದು ಬಾರಿನೇ ಈ ರೀತಿ ಫ್ಲವರ್ಸ್ಗಳನ್ನ ನಡೆಯೋದು. ಅಕಸ್ಮಾತ್ ನಿಮ್ಗೆ ಏನಾರ ಎಲ್ಲಾರ ನಿಮ್ಮ ಹತ್ರದಲ್ಲಿ ಫ್ಲವರ್ಸ್ಗಳು ನಡೆದ್ರೆ ಹೋಗಿ ನೋಡಿ, ಮಿಸ್ ಮಾಡ್ಕೋಬೇಡಿ. ಮನಸ್ಸಿಗೆ ಆನಂದ ಆಗುತ್ತೆ, ಅದ್ಭುತವಾಗಿದೆ. ಬೆಂಗಳೂರು ಲಾಲ್ಬಾಗಲ್ಲೂ ಕೂಡ ಫ್ಲವರ್ಸ್ಗಳು ಶೋಗಳು ನಡೀತಾ ಇರ್ತವೆ ಅವಾಗವಾಗ.
ನೋಡಿ, ಕಾಂಗ್ರೆಸ್ ಸರ್ಕಾರದ ಐದು ಗ್ಯಾರಂಟಿ ಯೋಜನೆಗಳ ಚಿತ್ತಾರ ಇದು.
ಅಲ್ಲೂ ಒಂದು ದಿವಸ ವಿಡಿಯೋ ಮಾಡಿ ಹಾಕ್ತೀವಿ ನೋಡಿ. ಸರ್ಕಾರ ಏನು ಪಂಚಯೋಜನೆಗಳನ್ನ ಘೋಷಣೆ ಮಾಡಿತ್ತು, ಅದರ
ಯಾವ ರೀತಿ ಅಲಂಕಾರ ಮಾಡಿದ್ದಾರೆ, ತುಂಬಾ ಸುಂದರವಾಗಿ ಅಲಂಕಾರ ಮಾಡಿದ್ದಾರೆ
ಚಿತ್ರಣ ಇದು. ಹೂವಿನಿಂದನೇ ಅಲಂಕಾರ ಮಾಡಿದ್ದಾರೆ.
ನೋಡಿ. ಚೆಂಡು ಹೂವಿನ ಗಿಡಗಳು, ಚೆಂಡು ಹೂಗಳು
ಬನ್ನಿ ನೋಡಿ, ಚೆಂಡು ಹೂವಿನ ಗಿಡಗಳು ಎಷ್ಟು ಹಸಿರಾಗಿ ಕಂಗೊಳಿಸ್ತಾ ಇದೆ,
ನೋಡಿ.
ಮನಮೋಹಕ. ಓ, ಇಲ್ಲಿ ಏನೋ ಮಾಡ್ತಾ ಇದ್ದಾರೆ ನೋಡೋಣ ಬನ್ನಿ. ಫೋಟೋ ಫ್ರೇಮ್ ಇದು,
ಇಲ್ಲಿ ನಿಂತ್ಕೊಂಡು ಫೋಟೋ ತೆಗೆಸ್ತಾರೆ,
ಮಾವಿನ ಹಣ್ಣಿನ ರೀತಿ ಫೋಟೋ ಫ್ರೇಮ್ ಇದು ನೋಡಿ.
ಫೋಟೋ ಫ್ರೇಮ್ ಮಾಡಿದ್ದಾರೆ, ಅಷ್ಟು ಸುಂದರವಾಗಿದೆ
ಮಾವಿನ ಹಣ್ಣು ಮೇಲ್ಗಡೆ ಮಾವಿನ ಹಣ್ಣಿನ ಎಲೆಗಳು. ಇಲ್ಲಿ ನಿಂತ್ಕೊಂಡು ಫೋಟೋ ತೆಗಿಸ್ಕೊಂಡು ಎಲ್ಲ ಯುವ ಜನತೆ ಸಂಭ್ರಮ ಪಡ್ತಿದ್ದಾರೆ ನೋಡಿ. ಹೂವಿನಿಂದನೇ ಫೋಟೋ ಫ್ರೇಮ್ ನಿರ್ಮಾಣ ಮಾಡ್ಬಿಟ್ಟವ್ರೆ.
ನೋಡಿ. ಎಲ್ಲ ಫೋಟೋ ಫ್ರೇಮ್ ನಿಂತ್ಕೊಂಡೆಲ್ಲ ಫೋಟೋ ತೆಗಿಸ್ಕೊತಾರೆ
ಸಂತೋಷ ಆಗ್ಬಿಟ್ಟಿದೆ ಬಂದಂಥ ಜನಗಳಿಗೆ. ಫೋಟೋ ತೆಗಿಸ್ಕೊಂಡು ಅಲ್ಲೇ ಪಕ್ಕದಲ್ಲಿ ನೆರಳಲ್ಲಿ ಕುಂತ್ಕೊಂಡು ವಿಶ್ರಾಂತಿ ಪಡೀತಾ ಇದ್ದಾರೆ. ಫೋಟೋ ತೆಗಿಸ್ಕೊ ಫೋಟೋ ತೆಗಿಸ್ಕೊತಾರೆ ನೋಡಿ. ಬನ್ನಿ, ಇಲ್ಲಿ ಹಸು, ಹಸುನು ಕೂಡ ಹೂವಿನಿಂದನೇ ನಿರ್ಮಾಣ ಮಾಡ್ಬಿಟ್ಟಿದ್ದಾರೆ. ಕೆಂಪು ಹಸು. ಇಲ್ಲಿಗೆ ವಿಡಿಯೋ ಮುಗಿಸ್ತಾ ಇದ್ದೀನಿ. ಮತ್ತಷ್ಟು ದೃಶ್ಯಗಳನ್ನ ಮುಂದಿನ ವಿಡಿಯೋದಲ್ಲಿ ನೋಡೋಣ. ಜಾಸ್ತಿ ವಿಡಿಯೋ ಲೆಂತ್ ಆದಷ್ಟು ವಿಡಿಯೋ ನೋಡಲ್ಲ, ಅಷ್ಟು ಅರ್ಧಕ್ಕೆ ನಿಲ್ಲಿಸ್ಬಿಡ್ತಾರೆ, ನಿಲ್ಲಿಸ್ಬಿಡ್ತೀರಿ. ಅದರಿಂದ ಸ್ಟಾಪ್ ಮಾಡ್ತಾಯಿದ್ದೀನಿ. ಮುಂದಿನ ವಿಡಿಯೋದಲ್ಲಿ ನೋಡೋಣ ಮತ್ತಷ್ಟು ದೃಶ್ಯಗಳನ್ನ. ಎಲ್ಲರಿಗೂ ವಂದನೆಗಳು, ಶುಭ ದಿನ.